ತಮಗೆಲ್ಲರಿಗೂ ಪ್ರಣಾಮಗಳು. ಯತಿಶ್ರೇಷ್ಠ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಪ್ರಾಯೋಪ್ರವೇಶ ಮಾರ್ಗ ಕುರಿತು ಚಿಂತನ ಮಾಡೋಣ. ಧ್ಯಾನ ಯೋಗ ಪ್ರಿಯರು, ವಿಭೂತಿ ಪುರುಷರು, ವಿಶ್ವ ಪರ್ಯಟನ ಮಾಡಿದ ವಿಶ್ವಸಂತರು, ಬಹುಭಾಷಾ ಪರಿಣಿತರು, ಅಚಲ ಸಂಕಲ್ಪ ದೃಢನಿಶ್ಚಲವುಳ್ಳ ಸ್ವಾಮಿ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು ತಮ್ಮ ಕಠಿಣ ಸಾಧನೆಯ ಬಲದಿಂದ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡ ಅಪರೂಪದ ಸಂತರು. ಇಂಥ ಪುಣ್ಯಪುರುಷರು ಮಹಾನ್ ವೈಶ್ವಿಕ ದಿವ್ಯ ಬೆಳಕಿನಲ್ಲಿ ಬಾಳಿ ಬೆಳಗಿದ ಪುರುಷೋತ್ತಮ ದಿವ್ಯ ಚೈತನ್ಯರಾಗಿ ನಿತ್ಯ ಪರಮ ಸಂತೋಷದಿಂದ ಅಲೌಕಿಕಾನಂದದಲ್ಲಿ ಇರುವ ಸ್ಥಿತಪ್ರಜ್ಞರು. ವಿಶ್ವ ಸಂಸ್ಕೃತಿಯನ್ನು ಅರಿತು ಸಮಸ್ತ ಮಾನವ ಕುಲವನ್ನು ಪ್ರೀತಿಸುವ ಉದಾರ ಹೃದಯಿಗಳು. ಶ್ರೇಷ್ಠ ಭಾರತೀಯ ಉಪನಿಷತ್ತುಗಳಲ್ಲಿ ದಕ್ಷಿಣಾಯನ ಮಾರ್ಗ, ಉತ್ತರಾಯಣ ಮಾರ್ಗಗಳೆಂದು ಎರಡು ದಿವ್ಯ ಮಾರ್ಗಗಳಿವೆ. ಉತ್ತರಾಯಣ ಮಾರ್ಗ ಮುಕ್ತಿ ಮಾರ್ಗವಾಗಿದೆ. ಆದ್ದರಿಂದ ಭೀಷ್ಮ ಪಿತಾಮಹರು 6 ತಿಂಗಳ ಪರ್ಯಂತರ ಶರಪಂಜರದಲ್ಲಿ ಮಲಗಿಕೊಂಡು ಉತ್ತರಾಯಣ ಶುಭ ಪರ್ವ ಬರುವುದಕ್ಕೆ ದಾರಿ ಕಾಯ್ದರು. ನಿರ್ಮಲ ಶುದ್ಧ ಮನದ ಯೋಗಿಗಳಿಗೆ, ಮಹಾಪುರುಷರಿಗೆ ಉತ್ತರಾಯಣ ಮಾರ್ಗ ಸರ್ವಶ್ರೇಷ್ಠವಾದುದು. ಉತ್ತರಾಯಣ ಶುಭ ಪರ್ವದಲ್ಲಿ ಸ್ವರ್ಗದ ಬಾಗಿಲು, ಮುಕ್ತಿಯ ದ್ವಾರ ತೆರೆದಿರುತ್ತದೆ. ಆದ್ದರಿಂದ ದಿವ್ಯಾತ್ಮರು, ಆಧ್ಯಾತ್ಮಿಕ ಸಾಧಕರು, ದಿವ್ಯ ಯೋಗಿಗಳು, ತಪಸ್ವಿಗಳು, ಜ್ಞಾನಿಗಳು ತಮ್ಮ ಪ್ರಬಲ ಶಕ್ತಿಯಿಂದ ತಮ್ಮ ಸ್ಥೂಲ ಶರೀರವನ್ನು ಇಹದಲ್ಲಿ ತ್ಯಜಿಸಿ ಸೂಕ್ಷ್ಮ ಶರೀರದಿಂದ ಪರಯಾತ್ರೆ ಕೈಗೊಳ್ಳುತ್ತಾರೆ. ಇದು ಜನ್ಮ ಮರಣಗಳಿಂದ ಬಿಡುಗಡೆಗೊಳ್ಳುವ ಅಂತಿಮ ಶುಭ ಮಂಗಲಯಾತ್ರೆಯಾಗಿದೆ. ಇಂಥ ದಿವ್ಯ ದೇವಪಥದಲ್ಲಿ ಸಾಗುವುದಕ್ಕೆ ಯತಿಶ್ರೇಷ್ಠ ಸ್ವಾಮಿ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು ಪವಿತ್ರ ಉತ್ತರಾಯಣ ಕಾಲ ಬರುವ ಮೊದಲೇ ಸರ್ವ ಭಕ್ತರಿಗೆ ತಿಳಿಸಿದರು. ನಾನು ಜನವರಿ 10ನೇ ತಾರೀಕಿಗೆ ಸ್ವಯಂ ನನ್ನ ಶರೀರವನ್ನು ಯೋಗ ಬಲದಿಂದ ತ್ಯಜಿಸಿ ನನ್ನ ಪವಿತ್ರ ಅಮರ ದಿವ್ಯಾತ್ಮನಲ್ಲಿ ಲೀನನಾಗುತ್ತೇನೆ. ವಿಶ್ವಾತ್ಮದಲ್ಲಿ ಬೆರೆತು ಶರೀರದಲ್ಲಿರುವ ಪ್ರಾಣ ಮಹಾಪ್ರಾಣದಲ್ಲಿ ಒಂದಾಗುವ ಮೊದಲು ಒಂದೆರಡು ಶುಭ ಸದಾಶಯಗಳು. ನಾನು ಯುವಯೋಧನಾಗಿ ಅನೇಕ ಯುದ್ಧಗಳಿಗೆ ಸಾಕ್ಷಿಯಾಗಿ ದಾರುಣ ದುರ್ಘಟನೆಗಳನ್ನು ಕಂಡಿದ್ದೇನೆ. ನಾನು ನನ್ನ ಜೀವನ ಯಾತ್ರೆಯಲ್ಲಿ ವಿಶ್ವವೆಲ್ಲ ಸುತ್ತಿ, ಕೋಶಗಳೆಲ್ಲ ಓದಿ, ಪ್ರಪಂಚದ ಸರ್ವಧರ್ಮದ ಗುರುಗಳು, ವಿಜ್ಞಾನಿ, ಸಂಶೋಧಕರಿಂದ ಅನೇಕ ಹೊಸ ಹೊಸ ಪಾಠಗಳನ್ನು ಕಲಿತಿದ್ದೇನೆ. ನನ್ನ ಸುದೀರ್ಘ ಯಾತ್ರೆಯಲ್ಲಿ ಸರ್ವ ರಾಷ್ಟ್ರದವರು ನನಗೆ ಸಹಾಯ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲ ನನ್ನ ಕೃತಜ್ಞತೆಗಳು. ನಿರ್ಮಲ ಮನದ ಸಂತ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಸಂದೇಶ. ಸತ್ಯದ ಸಾಕ್ಷಾತ್ಕಾರ ಮತ್ತು ಪರಿಪೂರ್ಣ ವಿಶ್ವದ ಅನುಭವವಾದ ಬಳಿಕ ಸೀಮಿತ ಜಗತ್ತನ್ನು ತ್ಯಜಿಸಿ ಅಸೀಮ ಅಪರಿಮಿತ ಜಗತ್ತಿನಲ್ಲಿ ಒಂದಾಗುವಂತೆ ಮಾಡಿವೆ. ವಿಶ್ವವನ್ನು ಸರ್ವಾತ್ಮಕ ಪೂರ್ಣ ದೃಷ್ಟಿಯಿಂದ ಪ್ರೀತಿಸುವಂತೆ ಮಾಡಿದೆ. ಹಾಗೆ ಇಲ್ಲಿ ನಿತ್ಯ ನೂತನವಾಗಿ ಪರಿವರ್ತನೆಗೊಳ್ಳುವ ಅದ್ಭುತ ಪ್ರಕೃತಿ ಸಮಸ್ತ ಮಾನವ ಕುಲವನ್ನು ಆಕರ್ಷಿಸಿ ಆಶ್ಚರ್ಯಗೊಳಿಸುತ್ತದೆ. ಆದ್ದರಿಂದ ಇದೊಂದು ದಿವ್ಯ ದೈವೀ ಶಕ್ತಿಯ ಸ್ಫೂರ್ತಿಯ ಪ್ರೇರಣೆಯಾಗಿದೆ. ವಿಶೇಷ ಜ್ಞಾನ, ಅಸಾಮಾನ್ಯ ಕಲೆ, ವಿಶೇಷ ಸಾಹಿತ್ಯ, ಮನಬುದ್ಧಿ ಅರಳಿಸುವ ಸಂಗೀತ, ಮುಖಮಂಡಲದಲ್ಲಿ ಆಧ್ಯಾತ್ಮಿಕ ಕಾಂತಿ, ವಾಣಿಯಲ್ಲಿ ಸರ್ವರನ್ನು ಆಕರ್ಷಿಸುವ ದಿವ್ಯ ಶಕ್ತಿ ಯಾರ ಬಳಿ ಇದೆ, ಅಲ್ಲಿ ವಿಶೇಷ ಅತಿಮಾನುಷ ಶಕ್ತಿ ಇದೆ. ಮನುಷ್ಯನಿಗೆ ಎಷ್ಟು ಕಷ್ಟಗಳು ಬರುತ್ತವೆ ಅಷ್ಟು ಆತ ತನ್ನ ಅಜ್ಞಾನದ ನಿದ್ರಾವಸ್ಥೆಯಿಂದ ಜಾಗೃತನಾಗುತ್ತಾನೆ. ಚಂಚಲ ಮನಸ್ಸನ್ನು ಮೌನ ಮಾಡಿ ತನ್ನಾತ್ಮದಲ್ಲಿ ತಲ್ಲೀನಗೊಳಿಸುವುದು ಒಂದು ಮಹತ್ ಸಾಧನೆಯಾಗಿದೆ. ಸಮಸ್ತ ಜೀವಜಂತುಗಳನ್ನು ಸಮಾನವಾಗಿ ಕಾಣುವುದೇ ಪ್ರಾಯೋಗಿಕ ವೇದಾಂತವಾಗಿದೆ. ಪ್ರಕೃತಿ ಮಾತೆಯ ದಿವ್ಯ ಮೌನ, ಅಚಲ ಶಾಂತಿಯನ್ನು ಅನುಭವಿಸುವುದೇ ಧ್ಯಾನಯೋಗದ ಧ್ಯೇಯವಾಗಿದೆ. ಹಾಗೆ ಸ್ವಾಮೀಜಿಯವರು ಹೇಳುತ್ತಿದ್ದರು, ಐತಿಹಾಸಿಕವಾದ ದೇವಭೂಮಿ, ಸಿದ್ಧಿ ಸಾಕ್ಷಾತ್ಕಾರ ಪಡೆಯುವ ಯೋಗ ಭೂಮಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನನ್ನ ಸಾಧನೆಗೆ ಪುಷ್ಟಿ, ಶರೀರ ಮನ ಬುದ್ಧಿಗಳಿಗೆ ಸಂತುಷ್ಟಿ, ಶಾಂತಿ ನೀಡಿದೆ. ಆದರೆ ಈ ಅಭಯಾರಣ್ಯದಲ್ಲಿ ವೈವಿಧ್ಯಮಯ ಪಕ್ಷಿ ಪ್ರಾಣಿಗಳ ಜೀವನ ವೈಶಿಷ್ಟ್ಯಪೂರ್ಣವಾಗಿದೆ. ಇವುಗಳ ಜೀವನವನ್ನು ನೋಡಿ ನಾನು ಅನೇಕ ಪ್ರಕಾರದ ಪಾಠಗಳನ್ನು ಕಲಿತಿದ್ದೇನೆ. ಹೇಗೆಂದರೆ, ಸೂರ್ಯೋದಯದ ಮೊದಲೇ ಚಿಲಿಪಿಲಿ ನಾದದೊಂದಿಗೆ ಖುಷಿಯಿಂದ ಏಳುತ್ತವೆ. ದೂರ ದೂರ ಹೋಗಿ ತಮ್ಮ ಆಹಾರ ತಾವೇ ಹುಡುಕಿ ಸೇವಿಸುತ್ತವೆ. ಸಿಕ್ಕುದರಲ್ಲಿಯೇ ಸಂತೃಪ್ತಿ ಪಡುತ್ತವೆ. ಪ್ರಕೃತಿಯಿಂದ ಬದಲಾವಣೆಗೊಳ್ಳುವ ಎಲ್ಲ ಋತುಗಳಲ್ಲಿಯೂ ಆನಂದದಿಂದಿರುತ್ತವೆ. ಹುಟ್ಟಿದ ಕೆಲವೇ ಕ್ಷಣಗಳಲ್ಲಿ ಪ್ರಾಣಿಗಳು ಸ್ವಯಂ ಆಗಿ ಓಡುತ್ತವೆ. ಪಕ್ಷಿಗಳು ಸ್ವತಂತ್ರವಾಗಿ ಹಾರುತ್ತವೆ, ಹಾಡುತ್ತವೆ ಮತ್ತು ಸಂತೋಷ ಸಂಭ್ರಮದಿಂದ ನಲಿದಾಡುತ್ತವೆ. ಸ್ವಾಮೀಜಿಯವರು ಹೇಳುತ್ತಿದ್ದರು, ಯಾವ ಪಕ್ಷಿ ಪ್ರಾಣಿಗಳ ಹೆಸರಿನಲ್ಲಿ ಬ್ಯಾಂಕಿನಲ್ಲಿ ಹಣವಿಲ್ಲ, ಆದರೆ ಸಂತೋಷಕ್ಕೆ ಕಡಿಮೆ ಇಲ್ಲ. ಆರೋಗ್ಯಕ್ಕೆ ಆಸ್ಪತ್ರೆಗಳಿಲ್ಲ. ಆರೋಗ್ಯ ಎಂದೂ ಕೆಡಿಸಿಕೊಳ್ಳುವುದಿಲ್ಲ, ನಿರೋಗಿಯಾಗಿವೆ. ಜಗಳವಾಡಿ ಪೊಲೀಸ್ ಠಾಣೆಗೆ ಹೋಗಿಲ್ಲ. ಪ್ರೀತಿ ಸ್ನೇಹದಿಂದ ಬಾಳುತ್ತವೆ. ಮುಪ್ಪಿನಲ್ಲಿ ಯಾರ ಸಹಾಯವೂ ಬಯಸುವುದಿಲ್ಲ, ಯಾರಿಂದಲೂ ಯಾವುದೂ ಅಪೇಕ್ಷಿಸುವುದಿಲ್ಲ. ಇದೇ ದಿವ್ಯ ಪ್ರಕೃತಿ ಜೀವನ. ಯಾಕೆಂದರೆ ಸಮಸ್ತ ಪ್ರಾಣಿ ಪ್ರಪಂಚಕ್ಕೆ ಪ್ರಕೃತಿಯೇ ಗುರುವಾಗಿ, ತಾಯಿಯಾಗಿ, ಆಶ್ರಯದಾತೆಯಾಗಿದ್ದಾಳೆ. ಹಾಗೆ ಪ್ರತಿಯೊಂದು ಪಕ್ಷಿ ಪ್ರಾಣಿಗಳಲ್ಲಿ ವಿಶೇಷ ಸಂವೇದನಾ ಶಕ್ತಿ, ನಿರಂತರ ಕ್ರಿಯಾಶೀಲವಾಗಿ ಉತ್ಸಾಹದಿಂದ ಬಾಳುತ್ತವೆ ಮತ್ತು ಇರುವೆಯಿಂದ ಬೃಹತ್ ಆನೆಯವರೆಗೆ ಪ್ರಕೃತಿಯಲ್ಲಿ ಆಗುವ ಬದಲಾವಣೆಗಳನ್ನು ತಿಳಿದುಕೊಳ್ಳುತ್ತವೆ. ವಿಶೇಷವಾಗಿ ಬುದ್ಧಿವಂತ ಆನೆಯ ಮರಿಗೆ ತನ್ನ ತಾಯಿಯ ಹೊಟ್ಟೆಯಲ್ಲಿರುವಾಗಲೇ ಸಮಗ್ರ ಕಾಡಿನ ಜ್ಞಾನವನ್ನು ತಿಳಿದುಕೊಳ್ಳುವ ಶಕ್ತಿ ಬರುತ್ತದೆ. ಹೀಗೆ ಅನೇಕ ಪಕ್ಷಿ ಪ್ರಾಣಿಗಳು ತಮ್ಮ ಸೂಕ್ಷ್ಮ ಗ್ರಹಣ ಶಕ್ತಿಯಿಂದ, ಚುಂಚಿನಿಂದ ದಿಶೆಗಳನ್ನು ಕೂಡ ತಿಳಿದುಕೊಂಡು ಬಾಳುತ್ತವೆ. ಇಂಥ ವಿಶೇಷ ಮಹಾನ್ ಶಕ್ತಿ ಅವುಗಳ ಶರೀರದ ಕೋಶದಲ್ಲಿಯೇ ಪ್ರಕೃತಿ ವಿಶೇಷವಾಗಿ ಕೊಟ್ಟಿದೆ. ಇಷ್ಟೇ ಅಲ್ಲ, ಹುಟ್ಟಿದ ಕೆಲವೇ ಸಮಯದ ಬಳಿಕ ಸ್ವತಂತ್ರವಾಗಿ ಜೀವಿಸುತ್ತವೆ. ಅವುಗಳಿಗೆ ತಮ್ಮ ಶಕ್ತಿಯ ಬಗ್ಗೆ ಭರವಸೆ, ವಿಶ್ವಾಸವಿದೆ. ಬದುಕಿರುವಷ್ಟು ಕಾಲ ಸಂತೋಷ ಸಂಭ್ರಮದಿಂದ ಬಾಳುತ್ತವೆ. ಯಾರಿಂದಲೂ ಯಾವುದೂ ಅಪೇಕ್ಷೆ ಪಡದೇ ಇರುವ ಜೀವಿಗಳು ಇವು. ಆದರೆ ಪ್ರತಿಯೊಂದು ಕಾಡಿನ ಪಕ್ಷಿ ಪ್ರಾಣಿಗಳು ತಮ್ಮ ಅಂತಿಮ ಅವಸ್ಥೆಯಲ್ಲಿ ಯಾರಿಂದಲೂ ಯಾವುದೇ ಸಹಾಯ ಬಯಸದೆ ತಮ್ಮ ಸ್ವಯಂ ಶಕ್ತಿಯಿಂದ ಅನ್ನ ನೀರು ಸೇವನೆ ಮಾಡುವುದು ಕಡಿಮೆ ಮಾಡುತ್ತಾ ಮಾಡುತ್ತಾ ಯಾರೂ ಇಲ್ಲದ ನಿರ್ಜನ ಸ್ಥಾನದಲ್ಲಿ ತಮ್ಮ ಪ್ರಾಣವನ್ನು ಬಿಡುತ್ತವೆ. ಇದು ಪ್ರಾಣಿ ಜಗತ್ತಿನ ವೈಶಿಷ್ಟ್ಯವಾಗಿದೆ. ಇದರಂತೆ ಮನುಷ್ಯನು ತನ್ನ ಜ್ಞಾನ ಯೋಗ ಬಲದಿಂದ ತನ್ನ ಪ್ರಾಣವನ್ನು ತನಗೆ ಬೇಕಾದಾಗ ಬಿಡಲು ಪಡೆದುಕೊಳ್ಳಬಹುದು. ಇದೇ ದಿವ್ಯ ಯೋಗ ಜೀವನ. ತಮಗೆಲ್ಲರಿಗೂ ಶುಭಾಶಯಗಳು.